ಓಂ ಶಾಂತಿ. ಇಂದಿನ ಅವ್ಯಕ್ತ ಮುರಳಿಯ ಆಧಾರದಿಂದ ಸಮರ್ಥರಾಗಿ ಸರ್ವರನ್ನು ಸಮರ್ಥರನ್ನಾಗಿ ಮಾಡುವ ಯೋಗಾಭ್ಯಾಸ ಮಾಡೋಣ. ನಾನು ಬಾಬ್ ದಾದಾರವರ ಸ್ನೇಹಿ ಆತ್ಮನಾಗಿದ್ದೇನೆ. ಬಾಬಾರವರನ್ನು ಪ್ರೀತಿಯಿಂದ ನೆನಪು ಮಾಡುತ್ತಿದ್ದೇನೆ. ನನ್ನ ಸ್ನೇಹ ಮುತ್ತುಗಳ ರೂಪದಲ್ಲಿ ಬಾಬ್ ದಾದಾರವರ ಬಳಿ ತಲುಪುತ್ತಿದೆ. ಬಾಬಾರವರ ಪ್ರತಿ ನನ್ನ ಸ್ನೇಹ ಅಟೂಟವಾಗಿದೆ. ನನ್ನ ಜನ್ಮ ಸ್ನೇಹದ ಶಕ್ತಿಯ ಮೂಲಕವೇ ಆಗಿದೆ. ಈ ಸ್ನೇಹವೇ ನನ್ನನ್ನು ಸಹಜ ಯೋಗಿಯನ್ನಾಗಿ ಮಾಡಿದೆ. ಇದೇ ಸ್ನೇಹದ ಆಧಾರದಿಂದ ನಾನು ಸರ್ವ ಆಕರ್ಷಣೆಗಳಿಂದ ಉಪರಾಮವಾಗಿದ್ದೇನೆ. ಈ ಈಶ್ವರೀಯ ಸ್ನೇಹವೇ ವರದಾನ ಆಗಿ ನನ್ನನ್ನು ಮುಂದುವರೆಸುತ್ತಿದೆ. ನಾನು ಸ್ನೇಹ ಸಾಗರದಲ್ಲಿ ಸಮಾವೇಶವಾಗಿದ್ದೇನೆ. ಬಾಬಾರವರು ಕೂಡ ನನ್ನ ಸ್ನೇಹದಲ್ಲಿ ಲವಲೀನನಾಗಿದ್ದಾರೆ. ಈಶ್ವರೀಯ ಜ್ಞಾನದ ಸ್ಮೃತಿ ಹಾಗೂ ಬಾಬಾರವರ ಸ್ನೇಹದಿಂದ ಆತ್ಮಿಕ ಖುಷಿಯ ಹೊಳಪು ನಯನಗಳಲ್ಲಿ ಹಾಗೂ ಚೆಹರೆಯಲ್ಲಿ ಬಂದಿದೆ. ಬಾಬಾರವರ ದೃಷ್ಟಿ ಬೀಳುತ್ತಿದ್ದಂತೆಯೇ ನನ್ನಲ್ಲಿ ಸಮರ್ಥತೆ ಬಂದಿದೆ. ನನ್ನ ಈಶ್ವರೀಯ ಶಕ್ತಿಯಿಂದ ಪ್ರಾಪ್ತ ಸಮರ್ಥತನ ಅನ್ಯ ಆತ್ಮಗಳಿಗೂ ಕೂಡ ಸಮರ್ಥ ಮಾಡ್ತಾ ಇದೆ. ಅಸಮರ್ಥರನ್ನು ಸಮರ್ಥ ಮಾಡುತ್ತಿದೆ. ಅಲೆದಾಡುತ್ತಿರುವ ಆತ್ಮಗಳು, ಬಾಯಾರಿರುವ ಆತ್ಮಗಳು, ಅಶಾಂತ ಆತ್ಮಗಳಿಗೆ ನಾನು ಅಂಜಲಿಯನ್ನು ಕೊಡುತ್ತಿದ್ದೇನೆ. ಅವರು ಕೂಡ ನನ್ನ ಸಹೋದರ ಸಹೋದರಿಯರು. ಅವರ ಮೇಲೆ ನನಗೆ ದಯೆ ಬರುತ್ತಿದೆ. ನನ್ನನ್ನೇ ಶಕ್ತಿಗಳ ರೂಪದಲ್ಲಿ, ದೇವಿ ದೇವತೆಗಳ ರೂಪದಲ್ಲಿ ಆತ್ಮಗಳು ನೆನಪು ಮಾಡುತ್ತಾ ಬಂದಿದ್ದಾರೆ. ನನ್ನನ್ನು ಕೂಗುತ್ತಾ ಬಂದಿದ್ದಾರೆ. ಹೇ ಕೃಪಾಲು, ದಯಾಳು, ದಯೆ ತೋರಿ, ಕೃಪೆ ತೋರಿ, ಸುಖ ಶಾಂತಿಯ ಹನಿಯನ್ನು ಕೊಟ್ಟು ಬಿಡಿ ಎಂದು. ನಾನು ಆ ಎಲ್ಲ ಆತ್ಮಗಳಿಗೆ ಅಂಜಲಿಯನ್ನು ಕೊಡುತ್ತಿದ್ದೇನೆ. ಎಲ್ಲರ ದೂರುಗಳನ್ನು ಸಮಾಪ್ತಿ ಮಾಡುತ್ತಿದ್ದೇನೆ. ತಂದೆ ಮೂಲಕ ಈ ಬ್ರಾಹ್ಮಣ ಜೀವನದ ಆಧಾರ ತೆಗೆದುಕೊಂಡು ಸಂದೇಶ ಕೊಡಲು ಸಾಕಾರದಲ್ಲಿ ಕಾರ್ಯ ಮಾಡುತ್ತಿದ್ದೇನೆ. ವಿಶ್ವ ಕಲ್ಯಾಣಾರ್ಥ, ಸ್ವಕಲ್ಯಾಣಾರ್ಥ ನಾನು ನನ್ನ ಸೋಲ್ ಕಾನ್ಷಿಯಸ್ ಸ್ಥಿತಿಯನ್ನು ಹೆಚ್ಚಿಸಿಕೊಳ್ಳುತ್ತಿದ್ದೇನೆ. ಕರ್ಮೇಂದ್ರಿಯಗಳ ಮೂಲಕ ಕರ್ಮ ಮಾಡಿಸುವಂತಹ ಆತ್ಮ ನಾನು. ಈ ಕರ್ಮೇಂದ್ರಿಯಗಳು ನನ್ನ ಕರ್ಮಚಾರಿ.
ಕರ್ಮಚಾರಿಗಳಿಂದ ಕರ್ಮ ಮಾಡಿಸುವ ನಾನು ಆತ್ಮ ಭಿನ್ನವಾಗಿದ್ದೇನೆ. ಬಲೆ ಕರ್ಮದ ಲೆಕ್ಕಾಚಾರವೂ ಕೂಡ ಚುಕ್ತ ಮಾಡಬೇಕಾಗಿ ಬರಲಿ, ಆದರೆ ನಾನು ಸಾಕ್ಷಿಯಾಗಿದ್ದೇನೆ. ನಾನು ಯಾವುದೇ ಸ್ವಯಂ ಕರ್ಮದ ಲೆಕ್ಕಾಚಾರಕ್ಕೆ ವಶವಾಗಿಲ್ಲ. ಅನ್ಯರ ಕರ್ಮದ ಲೆಕ್ಕಾಚಾರಕ್ಕೂ ಕೂಡ ನಾನು ವಶವಾಗಿಲ್ಲ. ಭಿನ್ನ ಸಾಕ್ಷಿ ಅಶರೀರಿಯಾಗಿರುವ ಬಹಳ ಕಾಲದ ಅಭ್ಯಾಸಿಯಾಗಿದ್ದೇನೆ. ಅಂತಿಮದಲ್ಲೂ ಕೂಡ ಅದೇ ಸ್ವರೂಪ ಅನುಭವ ಮಾಡುವವರಾಗಿದ್ದೇನೆ. ಬಹಳ ಕಾಲದ ಸಾಕ್ಷಿತನದ ಅಭ್ಯಾಸಿಯಾಗಿದ್ದೇನೆ. ಅಶರೀರಿತನದ ಸ್ಥಿತಿಯ ಅನುಭವ ಬಾರಿ ಬಾರಿ ಮಾಡುತ್ತೇನೆ. ಅಂತಿಮತಿ ಫರಿಸ್ತಾ ಸೋ ದೇವತಾ ಈ ಸ್ವರೂಪ ನನಗಾಗಿ ನಿಶ್ಚಿತವಾಗಿದೆ. ನನ್ನದು ಸಾಧಾರಣ ಜೀವನವಲ್ಲ, ಅತಿ ವಿಶೇಷ ಜೀವನವಾಗಿದೆ. ಸಂಕಲ್ಪ, ಮಾತು, ಕರ್ಮ, ಸಂಬಂಧ, ಸಂಪರ್ಕದ ಸರ್ವ ಹದ್ದುಗಳಿಂದ ಭಿನ್ನ ನನ್ನ ಮನಸ್ಸು ಮುಕ್ತ ಅವಸ್ಥೆಯಲ್ಲಿದೆ. ನಾನು ಸಹನ ಶಕ್ತಿಯ ಕವಚವನ್ನು ಧರಿಸಿದ್ದೀನಿ. ಯಾರು ಎಷ್ಟೇ ಪ್ರಯತ್ನ ಪಡಲಿ ಅಥವಾ ಪ್ರಭಾವ ಹಾಕಲಿ, ಆದರೆ ನಾನು ತಂದೆಯ ನೆರಳಲ್ಲಿ ಸದಾ ಸೇಫ್ ಆಗಿದ್ದೇನೆ. ಬಾಪ್ ದಾದಾರವರ ಸ್ನೇಹದಿಂದ ಸ್ವಯಂವನ್ನು ಸಮರ್ಥ ಮಾಡಿಕೊಳ್ಳುತ್ತಿದ್ದೇನೆ ಮತ್ತು ಸರ್ವರನ್ನು ಕೂಡ ಸಮರ್ಥ ಮಾಡುತ್ತಿದ್ದೇನೆ. ಓಂ ಶಾಂತಿ.